ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಹದಿನಾರನೇ ವಾರ ಡಬಲ್ ಎಲಿಮಿನೇಷನ್ ಅಂತ ಎಲ್ಲರಿಗೂ ಗೊತ್ತೇ ಇರುತ್ತೆ. ಆಲ್ರೆಡಿ ಒಂದು ಅಪ್ಡೇಟ್ ಕೊಟ್ಟಿದ್ದೆ, ಬಿಗ್ ಬಾಸ್ ಮನೆಯಿಂದ ಗೌತಮಿ ಜಾಧವ್ ಅವರು ಎಲಿಮಿನೇಟ್ ಆಗಿ ಹೋಗಿದ್ದಾರೆ ಅಂತೇಳಿ. ಈಗ ಸೆಕೆಂಡ್ ಕಂಟೆಸ್ಟೆಂಟ್ ಯಾರು? ನಾಲ್ಕು ಜನ ಇರ್ತಾರೆ. ಗೌತಮಿ ಅವರು ಹೊರಗಡೆ ಹೋದ್ರೆ ಇನ್ನು ನಾಲ್ಕು ಜನ ಇರ್ತಾರೆ. ಮಂಜಣ್ಣ, ಧನರಾಜು, ಭವ್ಯ, ರಜತ್. ಈ ನಾಲ್ಕು ಜನದಲ್ಲಿ ಬಿಗ್ ಬಾಸ್ ಮನೆಯಿಂದ ಸೆಕೆಂಡ್ ಕಂಟೆಸ್ಟೆಂಟ್ ಆಗಿ ಎಲಿಮಿನೇಟ್ ಆಗಿದ್ದು ಯಾರು ಇವತ್ತು ಆ ಅಪ್ಡೇಟ್ ಬಂದಿದೆ, ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಒಂದು ವೋಟಿಂಗ್ ರಿಸಲ್ಟ್ ಹೇಳಿದ್ದೆ ಮೊದಲನೇ ದಿನ, ಅದರಲ್ಲಿ ಎಂಟು ಜನ ನಾಮಿನೇಟ್ ಆದಾಗ ಬಾಟಮ್ ತ್ರೀ ಅಂತ ತಗೊಂಡ್ರೆ ನಮ್ಮ ರಜತ್ ಆಗಿರ್ಬೋದು, ಧನರಾಜ್ ಆಗಿರ್ಬೋದು, ಗೌತಮಿ ಅವರು, ಈ ಮೂರು ಜನ ಹೇಳಿದ್ದೆ. ಬಟ್ ಯಾವಾಗಾದ್ರೂ ಐದು ಜನ ಅದು ಅದ್ರಲ್ಲಿ ಬಂದ್ಬಿಟ್ಟು ಬಾಟಮ್ ಟೂ ಅಂತ ತಗೊಂಡ್ರೆ ರಜತ್, ಗೌತಮಿ ಅಂತಿದ್ರು. ಬಟ್ ರಜತ್ ಅವರು ಹೋಗಿದಾರ, ಧನರಾಜ್ ಅವರು ಹೋಗಿದಾರ ಅಂತ ತುಂಬಾ ಜನಕ್ಕೆ ಕುತೂಹಲ ಇರುತ್ತೆ. ಖಂಡಿತವಾಗ್ಲೂ ಗೌತಮಿ ಹೋಗಿದ್ದಾರೆ. ಈಗ ಇಬ್ಬರಲ್ಲಿ ಯಾರು ಹೋಗಿದ್ದು, ರಜತ ಧನರಾಜ ಅಂತ ಹೇಳೋದಾದ್ರೆ ಖಂಡಿತವಾಗ್ಲೂ ಇಲ್ಲಿ ಕೇವಲ ನಮ್ಮ ರಜತ್ ಅವ್ರನ್ನ ಸೇವ್ ಮಾಡೋಗೋಸ್ಕರನ ಧನರಾಜನ ಎಲಿಮಿನೇಟ್ ಮಾಡಿದ್ರ, ಧನರಾಜನ ಎಕ್ಸ್ಪೋಸ್ ಮಾಡಿದ್ರ, ಧನರಾಜನ ಒಂದು ಹೈಲೈಟ್ ಮಾಡಿ ಈ ವಾರ ಕಳ್ಸ್ಕೊಟ್ರ ಅಂತ ಅನಿಸ್ತಾ ಇದೆ. ಖಂಡಿತವಾಗ್ಲೂ ವೋಟಿಂಗ್ ಅಂತೂ ತುಂಬಾನೇ ಇದೆ, ರಜತ್ ಅವ್ರಿಗಿಂತ ಯಾವುದೇ ಕಡಿಮೆ ಇಲ್ಲ, ಆ ರೀತಿ ವೋಟಿಂಗ್ ಇದೆ ಧನರಾಜ್ ಅವರಿಗೆ. ಆದ್ರೆ ಈಗ ಸೆಕೆಂಡ್ ಕಂಟೆಸ್ಟೆಂಟ್ ಆಗಿ ಸಂಡೇ ಎಪಿಸೋಡ್ ಅಲ್ಲಿ ಎಲಿಮಿನೇಟ್ ಆಗ್ತಿರೋ ಕಂಟೆಸ್ಟೆಂಟ್ ಯಾರಂತ ಹೇಳೋದಾದ್ರೆ ಧನರಾಜ್ ಅವರೇ ಎಲಿಮಿನೇಟ್ ಆಗಿ ಮನೆಗೆ ಹೋಗಿದ್ದಾರೆ. ಇನ್ನು ಈ ಸೀಸನ್ ನಲ್ಲಿ ಟಾಪ್ ಸಿಕ್ಸ್ ಆಗಿರ್ತಾರೆ. ಯಾಕಂದ್ರೆ ಟಾಪ್ ಸಿಕ್ಸ್ ಗೊತ್ತೇ ಇರುತ್ತೆ, ಗೌತಮಿ ಹೋದ್ರು, ಅದಾದ್ಮೇಲೆ ಧನರಾಜ್ ಹೋದ್ರು. ಇನ್ನು ಮಿಕ್ಕಿರೋರು ಯಾರು? ನಮ್ಮ ಹನುಮಂತು, ಮೋಕ್ಷಿತ, ತ್ರಿವಿಕ್ರಮು, ಭವ್ಯ, ಮಂಜಣ್ಣ, ರಜತ್. ಈ ಆರು ಜನ ಟಾಪ್ ಸಿಕ್ಸ್ ಆಗಿ ಸೀಸನ್ ಸೀಸನ್ ಹನ್ನೊಂದರಲ್ಲಿ ಉಳ್ಕೊಂತಾರೆ. ಇದು ತುಂಬಾ ಅನ್ಯಾಯ, ಮೋಸ ಅಂತ ಹೇಳ್ಬೋದು. ಯಾಕಂದ್ರೆ ರಜತ್ ಅವ್ರಿಗೆ ವೋಟ್ಸ್ ಬರ್ತಾ ಇಲ್ಲ, ಒಂದು ಕಾಂಟ್ರಿಬ್ಯೂಷನ್ ಇದೆ, ಟಿ ಆರ್ ಪಿ ತಂದು ಕೊಟ್ಟಿದ್ದಾರೆ, ಆಟ ಆಡಿದ್ದಾರೆ ಅನ್ನೋ ಕಾರಣಕ್ಕೆ ಉಳಿಸ್ಕೊಂಡಿರ್ಬೋದು ಅಂತ ಅನಿಸ್ತಾ ಇದೆ. ಟೋಟಲ್ ಆಗಿ ಹೇಳೋದಾದ್ರೆ ಇವತ್ತಿನ ಎಪಿಸೋಡ್ ಅಲ್ಲಿ ಗೌತಮ್ ಎಲಿಮಿನೇಟ್ ಆಗ್ತಾರೆ, ಸಂಡೇ ಎಪಿಸೋಡ್ ಅಲ್ಲಿ ಧನರಾಜ್ ಎಲಿಮಿನೇಟ್ ಆಗ್ತಾರೆ. ಈ ರೀತಿ ಇತ್ತು ಇವತ್ತಿನ ಅಪ್ಡೇಟು. ಮತ್ತೆ ಸಂಡೇ ಎಪಿಸೋಡ್ ಹೇಗಿರುತ್ತೆ ಅಂತ ಅಪ್ಡೇಟ್ ಬಗ್ಗೆ ನಾಳೆ ಬೇರೆ ವಿಡಿಯೋನ ಬರುತ್ತೆ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.